Shri Subrahmanya Swamy temple, Batu Caves. ಇದೇ ನೋಡಿ ಬಟು ಕೇವ್ಸ್, ಮಲೇಷ್ಯಾದಲ್ಲಿರೋದು. ಪ್ರಪಂಚದಲ್ಲೇ ಅತ್ಯಂತ ದೊಡ್ಡದಾದಂಥ ಸುಬ್ರಹ್ಮಣ್ಯ ಸ್ಟ್ಯಾಚ್ಯೂ ನೋಡಿ ಇದು ಮಲೇಷ್ಯಾದಲ್ಲಿದೆ. ತುಂಬ ಸೂಪರ್ ಆಗಿದೆ, ನೋಡೋದಕ್ಕಂತೂ ತುಂಬ ಅದ್ಭುತವಾಗಿದೆ ಮಾತ್ರ. ಈ ಒಳ್ಳೆ ನೇಚರಲ್ಲಿ ಆ ಬೆಟ್ಟಗಳ ಮಧ್ಯ ಸುಬ್ರಹ್ಮಣ್ಯ ಸ್ವಾಮಿ ನೋಡೋದೇ ಒಂದು ವಿಶೇಷ, ತುಂಬ ಅದ್ಭುತವಾಗಿದೆ. ಮತ್ತು ಮಲೇಷ್ಯಾದಲ್ಲಿ ಈ ಥರ ಹಿಂದೂ ಕಲ್ಚರ್ನ ಇಷ್ಟೊಂದು ವೈಭವವಾಗಿ ಆಚರಿಸ್ತಾರಲ್ಲ, ಅದೇ ಒಂದು ಖುಷಿ ವಿಚಾರ. ತುಂಬ ಸೂಪರಾಗಿದೆ ಮಾತ್ರ ಪ್ಲೇಸ್. ಮೆಟ್ಲು ಹತ್ಕೊಂಡು ಹೋಗ್ಬೇಕು ಅಂದರೆ ಡ್ರೆಸ್ ಕೋಡ್ ಇರಲೇಬೇಕು. ನೋಡಿ, ಫುಲ್ ಕಲರ್ಫುಲ್ ಆಗಿದೆ, ರೈನ್ಬೋ ಥರ. ನೋಡಿ, ದೊಡ್ಡದಾದಂಥ ಸುಬ್ರಹ್ಮಣ್ಯ ಸ್ವಾಮಿ ತುಂಬ ಚೆನ್ನಾಗಿ ಮಾಡಿದ್ದಾರೆ, ಸೂಪರ್ ಆಗಿದೆ. ಇದು ವರ್ಲ್ಡಲ್ಲೇ ಟಾಲೆಸ್ಟ್ ಆಗಿರೋಂಥ ಸುಬ್ರಹ್ಮಣ್ಯ ಸ್ವಾಮಿ, ದೊಡ್ಡದು, ಪ್ರಪಂಚದಲ್ಲೇ ಅತ್ಯಂತ ದೊಡ್ಡದಾದಂಥ ಸುಬ್ರಹ್ಮಣ್ಯ ಸ್ಟ್ಯಾಚ್ಯೂ ಇಲ್ಲೇ ಇರೋದು, ಮಲೇಷಿಯಾ ಬಟು ಕೇವ್ಸ್. ಇವಾಗ ಮೇಲೆ ಹತ್ತುತ್ತಾ ಇದ್ದೀವಿ ಬೆಟ್ಟದ ಮೇಲೆ.
ಇಲ್ಲಿ 7 ಟೆಂಪಲ್ಸ್ ಇದೆಯಂತೆ ಕೆಳಗಡೆ.
ಹಾಂ, ಕರೆಕ್ಟ್.
ಪಾರ್ವತಿ, ಹನುಮಾನ್, ಬ್ರಹ್ಮ,
ಇಲ್ಲಿ ಆಮೇಲೆ ಹಾಂ ಹನುಮಾನು, ಬ್ರಹ್ಮ, ಶಿವ, ಪಾರ್ವತಿ,
ಆಮೇಲೆ
7 ದೇವಸ್ಥಾನ ಇದೆ ಕೆಳಗಡೆ ಎಲ್ಲ. ಫುಲ್ಲು ಸರೌಂಡಿಂಗ್ ಎಲ್ಲ. ಏನು ರೀಚ್ ಆದ್ವಿ ಮೇಲೆ. ಕಾಲಿಲ್ದೇರು ಸಹ ಮೇಲಕ್ಕೆ ಬಂದಿದ್ದಾರೆ, ಸೂಪರ್. ನಾವು ಕಾಲಿದ್ದೇ ಸತಾಯಿಸ್ತಾ ಇದ್ದೀವಿ ಮೇಲತ್ತಕ್ಕೆ. ಸೂಪರ್. ನೋಡಿ, ಫುಲ್ ಕಾಲಿಲ್ಲ ಅಂದ್ರೂ ಸಹ ಮೇಲಿಂದ ಕೆಳಗೆ ಬರ್ತಾ ಇದ್ದಾರೆ.
Hats off to you.
ಗುಹೆ ಒಳಗೆ ಕೇವ್ಸ್ ಇದೇ ಸುಬ್ರಹ್ಮಣ್ಯ ಸ್ವಾಮಿ ಟೆಂಪಲ್. ಏನು ಖುಷಿ ಅಂದರೆ ಮಲೇಷ್ಯಾಗೆ ಬಂದು ಈ ಥರ ನಮ್ಮ ಒಂದು ಹಿಂದೂ ಟೆಂಪಲ್ ನೋಡ್ತೀವಲ್ಲ, ಅದೇ ಒಂದು ಖುಷಿ. ಸೇಮ್ ನಮ್ಮ ಇಂಡಿಯಾಗೆ ಬಂದಂಗೆ ಆಗುತ್ತೆ ಇಲ್ಲಿ ಬಂದರೆ. ಮಲೇಷ್ಯಾ ವಿದೇಶದಲ್ಲೂ ಸಹ ಈ ರೀತಿ ಒಂದು ಇಂಡಿಯನ್ ಟೆಂಪಲ್ ನೋಡೋದೇ ಒಂದು ಖುಷಿ. ನೋಡಿ ಎಷ್ಟು ಚೆನ್ನಾಗಿದೆ.
ನೋಡಿ, ನಮ್ಮ ಗೂಳೂರು ಗಣಪತಿ ಸ್ಟಿಕ್ಕರ್ ತಂದಿದ್ದೀನಿ. ಇದನ್ನೆಲ್ಲ ಕೇಳ್ಬಿಟ್ಟು ದೇವಸ್ಥಾನದಲ್ಲಿ ಒಂದು ಅಂಟಾಕ್ತೀನಿ. ನೋಡಿ, ಇದೇ ಮುರುಘಾ ಟೆಂಪಲ್, ಮೈನ್ ಟೆಂಪಲ್ ಇದು.
ಇವತ್ತು
ಕಲ್ಲೇ ಅಲ್ವಾ? ಎಷ್ಟು ಸಾವಿರ ವರ್ಷ ಆಗಿರೋದು ಗೊತ್ತಾ ಸುಮ್ಮ ಇದಕ್ಕೆ? ಹಾಂ.
ಓಪನ್ ಸ್ಪೇಸ್, ಸ್ಪೇಸ್ ಒಳಗಡೆ ಗುಹೆ.
ನೋಡಿ, ಮಂಕಿಗಳು ನೋಡಿ.
We are from Karnataka, ಕನ್ನಡಿಗರು.
ನಮ್ಮ ತುಮಕೂರಿನವ್ರು ಸಿಕ್ಕಿದ್ದಾರೆ. ಸರ್, ನಿಮ್ಮ ಹೆಸರು?
ಮಂಜುನಾಥ ಸರ್.
ಮಂಜುನಾಥ, ನಮ್ಮ ತುಮಕೂರಿನವ್ರು ಸರ್. ನೀವು ತುಮಕೂರು ಸರ್?
ನಾವು ಬೆಂಗಳೂರು.
ಬೆಂಗಳೂರು.
ಬ್ಯಾಂಗ್ಳೂರು.
Okay okay. ನೀವು?
ಹೇಗಿತ್ತು ನಿಮಗೆ ಮಲೇಷ್ಯಾ ಬಂದು?
ಹಾಂ, ಫೈನ್, ಚೆನ್ನಾಗಿತ್ತು, ಚೆನ್ನಾಗಿತ್ತು ಸರ್.
ಖುಷಿ ಆಯ್ತು ಸರ್ ನಿಮಗೆ? ನಾವು ಫಸ್ಟ್ ಟೈಮ್ ಸರ್ ಬರ್ತಾ ಮಲೇಷ್ಯಾಗೆ.
ಎಷ್ಟು ದಿನ ಆಯ್ತು ನೀವು ಬಂದು?
ಸರ್, ನಾವು ಒಂದು 3 ಡೇಸ್ ಆಯ್ತು.
3 ಡೇಸ್
ಫಸ್ಟ್ ಟೈಮಾ?
ಯಾವತ್ತು ರಿಟರ್ನ್?
ಫಸ್ಟ್ ಟೈಮಾ?
ಇಲ್ಲ, ಇದು ಫಸ್ಟ್ ಟೈಮ್ ಸರ್. ಹಾಂ ಸರ್.
ಹಾಂ, ನಾವು ಫಸ್ಟ್ ಟೈಮ್ ಬರ್ತಾ ಇದ್ದೀವಿ. ತುಂಬ ಖುಷಿ ಆಯಿತು.
ಹಾಂ ಸರ್.
ಅದು ಮಲೇಷ್ಯಾದಲ್ಲಿ ಹಿಂದೂ ಟೆಂಪಲ್ ನೋಡಿ ಭಾರಿ ಖುಷಿ ಆಯಿತು, ಆಶ್ಚರ್ಯ ಆಯಿತು.
ಹಾಂ ಸರ್. ಹಿಂದೂ ಟೆಂಪಲ್ ನೋಡೋದು ಖಂಡಿತ
ಅದು ಮುರುಗನ್
ನಮಗೆಲ್ಲ
ಖಂಡಿತ ಸರ್,
ಟೆಂಪಲ್,
ಡ್ರೆಸ್ ಕೋಡ್ ಇದೆ.
ತುಂಬ ಚೆನ್ನಾಗಿದೆ ಅದು.
ಮುರುಗನ್ ಟೆಂಪಲ್ ಅದು ಬೇರೆ, ಅದು ತುಂಬ ಚೆನ್ನಾಗಿದೆ.
ಹಾಂ ಸರ್, ಸೂಪರ್ ಆಗಿದೆ.
We love it sir. How you sir? ನಿಮ್ಮ ಬಗ್ಗೆ?
ಹಾಂ, ಫೈನ್ ಸರ್, ನಾವು ಚೆನ್ನಾಗಿದೆ ಸರ್.
ನಿಮಗೆ sir all the best for you. ನಿಮ್ಮ YouTube
Thank you sir. Okay, ಹಾಂ
All the best sir ನಿಮಗೆ.
ಚಾನಲ್ಗೆ all the best.
sir, thank you sir. Okay okay sir,
ಸಿಗೋಣ ಸರ್.
ಕನ್ನಡದವ್ರು ಸಿಕ್ಕಿದ್ ಬಹಳ ಖುಷಿ ಆಯ್ತು.
bye sir. ಖುಷಿ ಆಯ್ತು.
KL tower
ಓ, ಅದು ಬೇಕು. ಓಕೆ ಓಕೆ.
ಹಾಂ, ಅಲ್ಲ, ಮಲೇಷ್ಯಾದಲ್ಲೇ ಲಂಕಾವಿ ಅಂತ ಅದು ಒಂದು ಐಲ್ಯಾಂಡು
ಇವತ್ತು ಮುರುಘಾ ಟೆಂಪಲ್.
Island
ತುಂಬ ಚೆನ್ನಾಗಿದೆ.
ಎಷ್ಟು ಎಷ್ಟು ಇಲ್ಲಿಂದ?
cable car
ಹಾಂ, ಕೇಬಲ್ ಕಾರೆಲ್ಲ ಇದೆ.
ಸರ್, ಒಂದು
1 hour flight.
ಫ್ಲೈಟ್ ಇಲ್ಲ, ಫ್ಲೈಟ್ ನಾವು ಡೈರೆಕ್ಟ್ ಫ್ಲೈಟ್ ಅಲ್ಲಿಗೆ ಹೋಗ್ಬಿಟ್ವಿ.
3000 ಫ್ಲೈಟಲ್ಲಿ
ಓಕೆ.
ಅಲ್ಲಿ ಮುಗಿಸ್ಕೊಂಡು ನೆಕ್ಸ್ಟ್ ಇಲ್ಲಿ, ನೆಕ್ಸ್ಟ್ ಇಲ್ಲಿಂದ ರಿಟರ್ನ್.
ಇಲ್ಲೇನೇನು ನೋಡಿದ್ರಿ?
ಸರ್.
ಇಲ್ಲಿ
ನಿನ್ನೆ KL tower, ಅದು ಬಿಟ್ರೆ
ಲೇಟ್ ಆಗೋಯ್ತು ಸರ್
ಗೆಂಟಿಂಗ್ ಹೋದ್ರಾ?
ಇಲ್ಲ ಸರ್, ಇನ್ನೂ ಹೋಗಿಲ್ಲ.
ಇಲ್ಲ ಇಲ್ಲ, ಇವತ್ತು ಹೋಗ್ತೀವಿ ಸರ್.
ಇಲ್ಲಿಂದ ಗೆಂಟಿಂಗ್ ಐಲ್ಯಾಂಡ್ ಹೋಗ್ಬಿಡಿ.
ಹಾಂ, ಅದೇನೆ.
ಹಾಂ, ಇವತ್ತಿದೆ, ಇವತ್ತಿದೆ.
ಕಾರ್ ಮಾಡಿದ್ದೀರಾ?
ಹಾಂ.
ಹಾಂ, ಬಸ್ಸು ನಾವೆಲ್ಲ ಟೋಟಲ್ 28 ಮೆಂಬರ್ಸ್ ಬಂದಿದ್ದೀರಿ.
ಓ, ನಾವು ಅಷ್ಟೇ ಇದ್ವಿ.
ಬಸ್ ಇದೆಯಾ ನಿಮ್ಮದು?
ಹೌದ್ರಾ? ಹಾಂ, ಬಸ್ ಇದೆ ಸರ್.
ಸೀದಾ ನಾವು ಈಗ ಗೆಂಟಿಂಗ್ಗೆ ಹೋಗ್ತಿದ್ದೀವಿ.
ನಮ್ಮದು ಮೋಸ್ಟ್ಲಿ ಅಲ್ಲೇ ಇದೆ ಮೋಸ್ಟ್ಲಿ ಸರ್ ಈಗ. Okay sir, bye sir, thank you.
Okay sir.
ಹಾಂ.
ಶಶಿ, ತಿರುಗಿ ಹಂಗೆ ಪಕ್ಕಕ್ಕೆ ಹೋಗ್ರಿ.
ಬಸವೇಶ ನಿಮ್ಮನ್ನು ಹಿಡ್ಕೊಂಡು ಈ ಕಡೆ ಹೋದ. ಬತ್ತಾನ ಬರ್ರಿ ಬಸ್ ಹತ್ರ. ರೆಡಿಯಾಗಿದೆ ನೆಕ್ಸ್ಟ್ ಜರ್ನಿಗೆ.